ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು ಹಾಗೂ ಶುಭಾಶಯಗಳು. ನನ್ನ BS motivation ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳಲ್ಲಿ ಮೊದಲನೆಯದಾದಂಥ ಅಂತರಾವಲೋಕನ ವಿಧಾನದ ಬಗ್ಗೆ ಈಗಾಗಲೇ ನಾನು ವಿವರಣೆಯನ್ನು ನೀಡಿದ್ದೇನೆ. ಈಗ ಮುಂದುವರೆದು ಎರಡನೆಯ ವಿಧಾನ, ಅದುವೇ ವೀಕ್ಷಣಾ ವಿಧಾನ. ಸ್ನೇಹಿತರೆ, ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳಲ್ಲಿ ವೀಕ್ಷಣಾ ವಿಧಾನವು ಒಂದು. ಅದನ್ನು ನಾವು ಅವಲೋಕನ ವಿಧಾನ ಎಂದು ನಾವು ಕರೆಯಬಹುದು. ಈ ವೀಕ್ಷಣಾ ವಿಧಾನವನ್ನು ವರ್ತನಾ ಪಂಥದ ಮನೋವಿಜ್ಞಾನಿಯಾದಂತಹ JB Watson ರವರು ಇದನ್ನು ಪ್ರತಿಪಾದಿಸಿದರು. ವೀಕ್ಷಣಾ ವಿಧಾನ ಅಂದರೆ ಏನು ಅಂತಂದರೆ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಉದ್ದೇಶದ ಒಂದು ಸಾಧನೆಗಾಗಿ ನಾವು ವ್ಯಕ್ತಿಯ ಬಾಹ್ಯ ವರ್ತನೆಗಳನ್ನು ನಾವು ಅಧ್ಯಯನವನ್ನು ಮಾಡುವುದನ್ನೇ ನಾವು ವೀಕ್ಷಣೆ ಎಂದು ಕರೆಯುತ್ತೇವೆ. ಹೇಗೆ ಅಂತರಾವಲೋಕನದಲ್ಲಿ ಸ್ವಯಂ ವೀಕ್ಷಣೆ ಇದೆಯೋ ಹಾಗೆ ಈ ವೀಕ್ಷಣಾ ವಿಧಾನದಲ್ಲಿ ನಾವು ಉದ್ದೇಶಪೂರ್ವಕವಾಗಿ ಒಬ್ಬ ವ್ಯಕ್ತಿಯ ಅಥವಾ ವಿದ್ಯಾರ್ಥಿಯ ಬಾಹ್ಯ ವರ್ತನೆಗಳನ್ನು ಅಧ್ಯಯನ ಮಾಡುವಂಥದ್ದಾಗಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಏಕೆಂದರೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಮಾನವನ ಹಾಗೂ ಪ್ರಾಣಿಗಳ ವರ್ತನೆಯನ್ನು ತಿಳಿದುಕೊಳ್ಳುವುದಕ್ಕೆ ನಾವು ಅಂತರಾವಲೋಕನದ ಬದಲು ವೀಕ್ಷಣಾ ವಿಧಾನವನ್ನು ಬಳಸುವುದಕ್ಕೆ ಆರಂಭಿಸಿದರು ಅನ್ನುವಂಥದ್ದನ್ನು ನಾವಿಲ್ಲಿ ತಿಳಿದುಕೊಳ್ಳಬಹುದು. ಹೀಗಾಗಿ ಸಹಜವಾಗಿ ವೀಕ್ಷಣೆ ಅಂದರೆ ಅವಲೋಕನ ಅಂತ ತಿಳ್ಕೊಳ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು ಅಂತರಾವಲೋಕನ ಸ್ವಯಂ ವೀಕ್ಷಣೆ. ಆದರೆ ವೀಕ್ಷಣೆ ಅಥವಾ ಅವಲೋಕನ ಏನಾಗಿದೆ ಅಂದರೆ ವಿದ್ಯಾರ್ಥಿ ಅಥವಾ ವ್ಯಕ್ತಿಯ ಬಾಹ್ಯ ವರ್ತನೆಯ ಅಧ್ಯಯನ ಆಗಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೋದು. ಇನ್ನು ಮುಂದುವರೆದು ಈ ವೀಕ್ಷಣೆಯನ್ನು ನಾವು ಮೂರು ಹಂತಗಳಲ್ಲಿ ವೀಕ್ಷಣೆಯನ್ನು ಮಾಡಬಹುದಾಗಿದೆ ಅನ್ನೋದನ್ನು ನೋಡ್ಬೋದು. ಯಾವುದು ಅಂದರೆ, ಒಂದನೇದು ಯಾವುದು? ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ. ಅಂದ್ರೇನು? ಒಬ್ಬ ವ್ಯಕ್ತಿ ಅಥವಾ ನೀವು ವಿದ್ಯಾರ್ಥಿ ಅಂತ ಭಾವಿಸಿದ್ರೆ ಉದ್ದೇಶಪೂರ್ವಕವಾಗಿ ಒಂದು ನಿಯಂತ್ರಿತವಾದಂಥ ಸನ್ನಿವೇಶವನ್ನು ನಾವು ಕೊಟ್ಟು ಆ ಸನ್ನಿವೇಶದಲ್ಲಿ ಅವನ ನಿರ್ದಿಷ್ಟವಾದ ವರ್ತನೆಗಳನ್ನು ವೀಕ್ಷಿಸುವ ವಿಧಾನವನ್ನು ನಾವು ನಿಯಂತ್ರಿತ ವೀಕ್ಷಣೆ ಎಂದು ಕರೆಯುತ್ತೇವೆ. ಈ ಪ್ರಯೋಗವನ್ನು ನಾವು ಶಾಲೆಯ ಸಂದರ್ಭದಲ್ಲಿ ಅಥವಾ ತರಗತಿಯ ಸನ್ನಿವೇಶದಲ್ಲಿ ನಾವು ಇದನ್ನು ಮಾಡಬಹುದು. ಹೇಗೆಂದರೆ ಬಹಳ ಸರಳವಾಗಿದೆ. ನಾವು ಒಂದು ನಿರ್ದಿಷ್ಟವಾದ ಪಾಠ ಬೋಧನೆಯನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ನಾವು ಉದ್ದೇಶಪೂರ್ವಕವಾಗಿ ಅವರು ಪಾಠದ ಕಡೆಗೆ ಅವರ ಗಮನ ಇದೆಯೋ ಅಥವಾ ಅವರ ಬೇರೆ ಕಡೆ ಗಮನ ಇದೆ ಅನ್ನುವಂಥದ್ದನ್ನು ನಾವು ವೀಕ್ಷಣೆಯನ್ನು ಮಾಡಬಹುದು. ಯಾವುದಕ್ಕೆ ನಾವು ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಎಂದು ಕರೆಯುತ್ತೇವೆ. ಸ್ನೇಹಿತರೆ, ಅದೇ ರೀತಿಯಾಗಿ ಎರಡನೆಯದಾಗಿ ಸಹಭಾಗಿತ್ವದ ವೀಕ್ಷಣೆ ಅಥವಾ ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಅಂತ ಕರಿತೀವಿ. ಈ ರೀತಿಯ ವೀಕ್ಷಣೆಯಲ್ಲಿ ವೀಕ್ಷಕ ವೀಕ್ಷಣೆಗೊಳಪಡುವಂಥ ಒಂದು ಗುಂಪಿನ ಭಾಗವಾಗಿ ಪಾಲ್ಗೊಳ್ತಾನೆ. ಸೊ ಈ ಗುಂಪಿನ ಮಕ್ಕಳೊಡನೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಂಡು ಅವರ ಜೊತೆಗಿದ್ದು ಅವರಿಗೆ ಅರಿವಿಲ್ಲದಂತೆ ಅವರ ವರ್ತನೆಯನ್ನು ವೀಕ್ಷಿಸ್ತಾನೆ. ಅದನ್ನು ನಾವು ಸಹಭಾಗಿತ್ವದ ವೀಕ್ಷಣೆ ಅಂತ ಕರಿತೀವಿ. ಉದಾಹರಣೆಗೆ ಒಂದು ವಿದ್ಯಾರ್ಥಿಯ ಗುಂಪನ್ನು ರಚನೆಯನ್ನು ಮಾಡಿ ಅವರಿಗೆ ಒಂದು ಚಟುವಟಿಕೆಯನ್ನು ಕೊಟ್ಟು ಆ ಚಟುವಟಿಕೆಯಲ್ಲಿ ಶಿಕ್ಷಕನೂ ಕೂಡ ಭಾಗಿಯಾಗಿ ಅವರೆಲ್ಲ ವಿದ್ಯಾರ್ಥಿಗಳ ವರ್ತನೆಗಳನ್ನು ಅವರಿಗೆ ಅರಿವಿಲ್ಲದಂತೆಯೇ ವೀಕ್ಷಣೆಯನ್ನು ಮಾಡುವಂಥದ್ದನ್ನು ನಾವು ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಅಥವಾ ಸಹಭಾಗಿತ್ವದ ವೀಕ್ಷಣೆ ಎಂದು ಕರೆಯುತ್ತೇವೆ. ಇದಕ್ಕೆ ಬಹಳ ಸರಳವಾದಂಥ ಉದಾಹರಣೆಯನ್ನು ಹೇಳೋದಾದರೆ, ಒಬ್ಬ ದೈಹಿಕ ಶಿಕ್ಷಕ ಇದ್ದಾನೆ ಅಂತ ಅಂದುಕೊಳ್ಳಿ. ಅವನು ಒಂದು ಕ್ರಿಕೆಟ್ ಆಟವನ್ನು ಆಡುವುದಕ್ಕೆ ಅವರ ಜೊತೆಗೇನೆ ಆತ ಕೂಡ ಒಬ್ಬ ಕ್ರೀಡಾಪಟುವಾಗಿ ಭಾಗವಹಿಸಿ ಒಂದು ದಿನ, ಎರಡು ದಿನ, ಮೂರು ದಿನ ಅವರ ಆ ಆಟದಲ್ಲಿ ಭಾಗಿಯಾಗಿ ಆ ಎಲ್ಲ ವಿದ್ಯಾರ್ಥಿಗಳ ಒಂದು ಏನು ಅಂದರೆ ಅವರ ನಡವಳಿಕೆಯನ್ನು ನಾವು ಇಲ್ಲಿ ಅಧ್ಯಯನವನ್ನು ಮಾಡುವುದು, ಅದನ್ನೇ ನಾವು ಸಹಭಾಗಿತ್ವದ ವೀಕ್ಷಣೆ ಅಂತ ಕರಿತೀವಿ. ಇನ್ನು ಕೊನೆಯದಾಗಿ ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ ಅಥವಾ ನಾವಿದನ್ನು ಸ್ವಾಭಾವಿಕ ವೀಕ್ಷಣೆ ಎಂದು ಕರಿತೀವಿ. ಇಲ್ಲಿ ಮಕ್ಕಳು ಅಥವಾ ವಿದ್ಯಾರ್ಥಿಗಳು ಪ್ರಕಟಿಸುವಂಥ ವಿಧಾನ ಅಥವಾ ಅದನ್ನು ವೀಕ್ಷಿಸಬಹುದು ಅಂತ ಹೇಳ್ಬೋದು. ಹೇಗೆಂದರೆ ಇಲ್ಲಿ ವೀಕ್ಷಣೆಗೆ ಒಳಪಡುವಂಥವರು ವಿದ್ಯಾರ್ಥಿಗಳು ಅವರ ವರ್ತನೆಯನ್ನ ವೀಕ್ಷಿಸುತ್ತಿದ್ದಾರೆ ಅನ್ನುವುದೇ ಗೊತ್ತಿರಲ್ಲ. ವೀಕ್ಷಕ ಯಾರು ಇದ್ದಾನೆ ಅನ್ನುವುದು ಗೊತ್ತಿಲ್ಲ. ಅವರಿಗೆ ಸಂಪೂರ್ಣವಾಗಿ ಮುಕ್ತವಾದಂತಹ ಸ್ವಾಭಾವಿಕವಾದಂತಹ ವರ್ತನೆಗಳನ್ನು ಇಲ್ಲಿ ವೀಕ್ಷಣೆಯನ್ನು ಮಾಡಲಾಗ್ತದೆ. ಹೀಗಾಗಿ ಇವರ ಈ ವರ್ತನೆಗಳ ಮೇಲೆ ಯಾರದ್ದೇ ಆಗಲಿ ಯಾವುದೇ ರೀತಿಯಾದಂಥ ಹಿಡಿತ ಇಲ್ಲಿ ಇರುವುದಿಲ್ಲ. ಹೀಗಾಗಿ ಈ ವಿಧಾನವನ್ನು ನಾವು ಏನು ಅಂತಂದರೆ ಗೆಸೆಲ್ ಅನ್ನುವಂಥ ಒಬ್ಬ ಮನೋವಿಜ್ಞಾನಿ ಇದರ ಬಗ್ಗೆ ತುಂಬ ವಿವರಣೆಯನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ನಾವುಗಳು ನೋಡ್ಬೋದು. ಉದಾಹರಣೆಯಾಗಿ ನಾವು ಹೇಳ್ಬೋದಾದರೆ, ಶಾಲೆಯಲ್ಲಿ ಒಂದು ಮಗು ಸಾಮಾಜೀಕರಣವನ್ನು ತಿಳಿಯುವುದಕ್ಕೆ, ಅಂದರೆ ಸಮಾಜದಲ್ಲಿ ಅವನು ನಡೀತಾ ಇರುವಂಥ ವಿಷಯ ವಸ್ತುಗಳೆಲ್ಲವೂ ಅವನಿಗೆ ಗೊತ್ತಿದೆಯೋ ಏನು ಇಲ್ವೋ ಅನ್ನುವಂಥದ್ದು ತಿಳಿಯುವಂಥ ಸಂದರ್ಭದಲ್ಲಿ ನಾವು ಅವನಿಗೆ ಆಟದ ಮೈದಾನದಲ್ಲಿ ಅಥವಾ ವಿರಾಮದ ವೇಳೆಯ ಸಂದರ್ಭದಲ್ಲಿ ಅವನ ವರ್ತನೆಗಳನ್ನು ತಿಳಿದುಕೊಳ್ಳುವುದರ ಮೂಲಕ ನಾವು ಸ್ವಾಭಾವಿಕ ವೀಕ್ಷಣೆ ಅಥವಾ ಸ್ವತಂತ್ರ ಸನ್ನಿವೇಶದ ವೀಕ್ಷಣೆಯನ್ನು ಮಾಡಬಹುದು. ಸ್ನೇಹಿತರೆ, ಹೀಗೆ ವೀಕ್ಷಣಾ ವಿಧಾನದಲ್ಲಿ ನಾವು ಮೂರು ಪ್ರಕಾರದ ಈ ವಿಧಾನಗಳನ್ನು ನಾವು ನೋಡ್ತೀವಿ. ಸ್ನೇಹಿತರೆ, ಇದಾದ ನಂತರ ನಾವು ಈ ವೀಕ್ಷಣಾ ವಿಧಾನದ ಗುಣಗಳನ್ನು ಹೆಚ್ಚು ಕಡಿಮೆ ವಿವರಣೆ ನೀಡುವ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತಿ ಒಂದೆರಡನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಪದ್ಧತಿ ವಸ್ತುನಿಷ್ಠವಾದಂತಹದ್ದು ಪದ್ಧತಿಯಾಗಿದ್ದು ಯಾರು ಬೇಕಾದರೂ ಇದನ್ನು ಅಳವಡಿಸ್ಬೋದು. ಸ್ನೇಹಿತರೆ, ನಮಗೆ ಗೊತ್ತಿರಬಹುದು, ಒಂದು ವ್ಯಕ್ತಿನಿಷ್ಠ ಅಂತ ಇರ್ತದೆ, ಇನ್ನೊಂದು ವಸ್ತುನಿಷ್ಠ ಅಂತ ಇರ್ತದೆ. ವಸ್ತುನಿಷ್ಠಕ್ಕೆ ಬೆಲೆ ಹೆಚ್ಚಾಗಿರ್ತದೆ, ವ್ಯಕ್ತಿನಿಷ್ಠ ವ್ಯಕ್ತಿಗಳ ಆಧಾರದ ಮೇಲೆ ಅದರ ಫಲಿತಾಂಶ ಬರ್ತದೆ. ಹೀಗಾಗಿ ವೀಕ್ಷಣಾ ವಿಧಾನ ಏನಾಗಿದೆ ಅಂದರೆ ವಸ್ತುನಿಷ್ಠ ವಿಧಾನವಾಗಿದೆ ಅನ್ನುವಂಥದ್ದನ್ನು ಹೇಳ್ಬೋದು. ಮತ್ತು ಇಲ್ಲಿ ನಾವು ವ್ಯಕ್ತಿಗೆ ತಿಳಿಯದಂತೆ ವೀಕ್ಷಿಸುವುದರಿಂದ ಅವನ ಸ್ವಾಭಾವಿಕ ವರ್ತನೆಗಳನ್ನು ನಾವು ಇಲ್ಲಿ ತಿಳಿದುಕೊಳ್ಳುವುದಕ್ಕೆ ಸಾಧನೆ ಆಗಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳಬಹುದು. ಇನ್ನೊಂದು, ಅವನ ವ್ಯಕ್ತಿತ್ವದ ಅಳತೆಯಲ್ಲಿ ಇದು ಅತ್ಯಂತ ಸಹಾಯಕಾರಿಯಾದ ವಿಧಾನ ಎಂದು ಹೇಳಬಹುದು. ಇನ್ನು ಮಿತಿಗಳನ್ನು ಹೇಳುವುದರ ಮೂಲಕ ಈ ಪದ್ಧತಿಯಲ್ಲಿ ನಾವು ಬಾಹ್ಯ ವರ್ತನೆಯನ್ನ ಮಾತ್ರ ವೀಕ್ಷಣೆಯನ್ನ ಮಾಡುವುದರಿಂದ ಕೆಲವೊಮ್ಮೆ ಬಾಹ್ಯ ವರ್ತನೆ ವ್ಯಕ್ತಿಯ ಆಂತರಿಕ ಮಾನಸಿಕ ಪ್ರತಿಕ್ರಿಯೆಯನ್ನ ಪ್ರತಿಬಿಂಬಿಸುವುದಿಲ್ಲ. ಅಂದರೆ ಆಂತರಿಕವಾಗಿ ಏನು ಅವನಲ್ಲಿ ಗುಣಗಳಿವೆಯೋ ಬಾಹ್ಯವಾಗಿ ಗೋಚರಾಗಿಸುವಂಥ ಸಾಧ್ಯತೆಗಳು ಕೂಡ ಕೆಲವೊಂದು ಸಲ ಕಡಿಮೆ ಇರ್ತವೆ ಅನ್ನುವಂಥ ನೋಡ್ಬೋದು. ಇನ್ನು ಕೆಲವು ಸಲ ನಾವು ಈ ಪೂರ್ಣ ನಿಯಂತ್ರಿತ ಸನ್ನಿವೇಶ ಅಥವಾ ಸಹಭಾಗಿತ್ವದ ವೀಕ್ಷಣೆ ಸಂದರ್ಭದಲ್ಲಿ ಯಾವಾಗ ಒಬ್ಬ ವಿದ್ಯಾರ್ಥಿ ಅಥವಾ ವ್ಯಕ್ತಿ ನಾನು ವೀಕ್ಷಣೆಗೆ ಒಳಪಡಿಸಿದ್ದೀನಿ ಅಂತ ಗೊತ್ತಾದ ಮೇಲೆ ಅವನು ಸ್ವಾಭಾವಿಕ ವರ್ತನೆಯ ಬದಲು ಕೃತಕ ವರ್ತನೆ ಮಾಡುವ ಕೂಡ ಸಾಧ್ಯತೆಗಳು ಇವೆ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳಿದುಕೊಳ್ಳಬಹುದು. ಇನ್ನು ಮುಂದುವರೆದು ವೀಕ್ಷಣಾ ಪದ್ಧತಿಯ ಸುಧಾರಣೆಗಾಗಿ ಕೆಲವು ಸಲಹೆಗಳಿವೆ. ಅದಕ್ಕೆ ಕೆಲವು ಈ ಕೆಳಕಂಡ ಸಲಹೆಗಳನ್ನು ನಾವುಗಳು ಗಮನಿಸಬಹುದು. ಅದರಲ್ಲಿ ಯಾಂತ್ರಿಕ ಸಾಧನೆಗಳ ಬಳಕೆ ಮಾಡಬಹುದು, ನಿರ್ದಿಷ್ಟ ಉದ್ದೇಶಗಳನ್ನು ನಾವು ನೋಡ್ಬೋದು, ವೀಕ್ಷಣಾ ವಹಿಯನ್ನು ನೋಡ್ಬೋದು, ತರಬೇತಿಯನ್ನು ಕೊಡ್ಬೋದು, ನಿಖರತೆಯನ್ನು ಕೊಡಬಹುದು. ಇದರ ವಿವರಣೆ ನಾನು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತಾ, ಈ ವೀಕ್ಷಣಾ ವಿಧಾನಕ್ಕೆ ಸಂಬಂಧಿಸಿದಂತೆ ಇದು ಶಿಕ್ಷಕನಿಗೆ ವಿದ್ಯಾರ್ಥಿಗಳು ತರಗತಿಯಲ್ಲಿ ಮಾಡುತ್ತಿರುವ ವರ್ತನೆಗಳನ್ನು ಗಮನಿಸುವುದಕ್ಕಾಗಿ ಅತ್ಯಂತ ಉಪಯೋಗಕಾರಿಯಾದಂಥ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನ ಅದು ವೀಕ್ಷಣಾ ವಿಧಾನ ಆಗಿದೆ. ಮತ್ತು ಇದು ನಾವು ಶೈಕ್ಷಣಿಕವಾಗಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವುದಕ್ಕೆ ಶಿಕ್ಷಕನು ಬಳಸಬಹುದಾದ ಅತ್ಯಂತ ಸರಳವಾದ ಹಾಗೂ ವಸ್ತುನಿಷ್ಠವಾದಂಥ ವಿಧಾನ ಎಂದು ನಾವು ಹೇಳಬಹುದು. ಸ್ನೇಹಿತರೆ, ಇಷ್ಟು ವೀಕ್ಷಣಾ ವಿಧಾನದ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ದಯವಿಟ್ಟು ನಿಮ್ಮ ಪ್ರತಿಕ್ರಿಯೆಯನ್ನು ತಿಳಿಸುವುದರ ಮೂಲಕ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡುವುದಕ್ಕೆ ಸಹಕಾರ ನೀಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.